ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi Fashion Tech. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬಾ ಕಮ್ಮಿ ಬೆಲೆಗೆ ಒಂದು ಮಿಷಿನ ತೋರಿಸ್ತಾ ಇದ್ದೀನಿ. ಸುಮಾರು ಜನ ಕೇಳ್ತಾ ಇರ್ತಾರೆ ಕಮ್ಮಿ ಬೆಲೆಯಲ್ಲಿ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ವಿತೌಟ್ ಮೋಟಾರ್, ಅಂದರೆ ಮೋಟ್ರೇ ಇಲ್ಲದೆ ಬರೀ ಜಸ್ಟ್ ಮಿಷಿನ್ ಮಾತ್ರ ನಿಮಗೆ ಏನು ಪ್ರೈಸ್ ಅಂತ ಹೇಳ್ತೀನಿ. ಸೊ ಒಂದು ಒಳ್ಳೆ ಕಂಪ್ನಿ, ನಿಮಗೆ ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. ಸುಮಾರು ಜನ ಬಂದ್ಬಿಟ್ಟು ನಮಗೆ ಮನೆಗೆ ಸ್ಟಿಚ್ ಹಾಕೊಳ್ಳೋದಕ್ಕೆ ಸಾಕು, ನಮಗೆ ನಾವೇನು ಹೊಲಿಯೋದಿಲ್ಲ, ಯಾರು ಕಸ್ಟಮರ್ ಬ್ಲೌಸ್ ಎಲ್ಲ ಹೊಲಿಲ್ಲ, ನಾವು ನಮ್ಮ ಮನೆಗೆ ಅರ್ಧೋಗಿರೋ ಬಟ್ಟೆಗಳನ್ನಾಗಿರ್ಬೋದು, ಸೊ ಡ್ರೆಸ್ಸಸ್ ಎಲ್ಲ ಇರುತ್ತಲ್ವ ಸಣ್ಣ ಪುಟ್ಟ, ನಾವು ಹೊಲ್ಕೊಳ್ಳೋದಕ್ಕೆ ಮಾತ್ರ ಸಾಕು, ನಮಗೆ ಸಿಂಪಲ್ ಆಗಿ ತೋರಿಸಿದ್ದು ಸುಮಾರು ಜನ ಕೇಳಿದ್ರಿ. ಸೊ ಹಾಗಾಗಿ ಇವತ್ತು ನಿಮಗೆ ಒಂದು ಒಳ್ಳೆ ಮಿಷಿನ ತೋರಿಸ್ತಾ ಇದ್ದೀನಿ, ಸಿಂಪಲ್ ಆಗಿ ನಿಮ್ಮ ಮನೆ ಯೂಸ್ಗೆ. ಸೊ ಆ್ಯಕ್ಚುಲಿ ಇದೇನು ಮನೆ ಯೂಸ್ಗೆ ಅಂತ ಏನಿಲ್ಲ, ನೀವು ಬೇಕಾದರೆ ಡೈಲಿ ಬೆಳಿಗ್ಗೆ ಸಂಜೆವರೆಗೂ ಬೇಕಾದರೂ ಎಷ್ಟು ಬೇಕಾದರೂ ಬ್ಲೌಸ್ನ ಹೊಲಿಬೋದು. ತುಂಬಾ ಬೆಳಿಗ್ಗೆ ಸಂಜೆವರೆಗೂ ನೀವು ಕೆಲಸ ಹೆವಿ ಡ್ಯೂಟಿ ಮಾಡಿದ್ರು ಕೂಡ ಸೊ ನಿಮಗೆ ಮಿಷಿನ್ ಬಂದ್ಬಿಟ್ಟು ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಇದು ನಿಮಗೆ ತೋರಿಸ್ತಾ ಇರೋವಂಥದ್ದು ಮಿಷಿನ್, ಓಕೆನಾ. ನೀವು ಬೆಳಿಗ್ಗೆ ಸಂಜೆವರೆಗೂ ಎಷ್ಟಾದರೂ ಹೆವಿ ಡ್ಯೂಟಿ ಮಾಡಿ ನಿಮ್ಗೆ ಏನೂ ಪ್ರಾಬ್ಲಮ್ಮು ಬರೋದಿಲ್ಲ. ಮತ್ತು ಇದು ದೊಡ್ಡ ಮಿಷಿನ್ ಆಗಿರುತ್ತೆ, ಚಿಕ್ಕ ಮಿಷಿನ್ ಅಲ್ಲ. ಚಿಕ್ಕ ಮಿಷಿನಲ್ಲಾದರೆ ನಿಮಗೆ ಬನೀನ್ ಬಟ್ಟೆಗೆ ಸ್ವಲ್ಪ ಹೊಲಿಗೆಗಳು ಬರಲ್ಲ, ವೇಲ್ಗಳಿಗೆ ಹೊಲಿಗೆ ಬರಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಕಂಪ್ಲೇಂಟ್ ಇರುತ್ತೆ. ಬಟ್ ಇದು ಬಂದ್ಬಿಟ್ಟು ನಾವು ನಿಮಗೆ ಕೊಡ್ತಾ ಇರೋದು ದೊಡ್ಡ ಮಿಷಿನು. ಸೊ ತುಂಬಾ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ ಮಿಷಿನ್ ಮಾತ್ರ. ಆರಾಮಾಗಿ ನೀವು ಅದರಲ್ಲಿ ಜೀನ್ಸು ಮತ್ತು ಏನು ಬೇಕಾದರೂ ಹೊಲ್ಕೊಳ್ಳಿ, ಜೀನ್ಸು ಬ್ಯಾಗು ಏನು ಬೇಕಾದರೂ ಹೊಲ್ಕೊಳ್ಬೋದು. ತುಂಬ ಚೆನ್ನಾಗಿ ಹೊಲಿಗೆ ಕೂಡ ಬರುತ್ತೆ. ಮತ್ತು ನಿಮಗೆ ಆ ಓಮ್ ಪರ್ಪಸ್ಗೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಆ ಓಮ್ ಪರ್ಪಸ್ ಬಿಟ್ಟು ನೀವು ಹೆವಿ ಡ್ಯೂಟಿ ಮಾಡಿದ್ರು ಕೂಡ ಆರಾಮಾಗಿ ಹೆವಿ ಡ್ಯೂಟಿ ಮಾಡ್ಬೋದು, ಏನು ಥರ ತೊಂದರೆ ಇಲ್ಲ, ಓಕೆನಾ. ಸೊ ನಿಮಗೆ ದೊಡ್ಡ ಮಿಷಿನಲ್ಲಿ ನೀವು ಬೆಳಿಗ್ಗೆ ಸಂಜೆವರೆಗೂ ಎಷ್ಟು ಬೇಕಾದರೂ ಡ್ಯೂಟಿನ ಮಾಡಿ, ಸೊ ಏನು ಪ್ರಾಬ್ಲಮ್ ಬರಲ್ಲ. ಇನ್ನೂ ಹೇಳ್ಬೇಕು ಅಂದರೆ ಮಿಷಿನ ತೊಗೊಂಡೋಗ್ಬಿಟ್ಟು ಸ್ವಲ್ಪ ದಿನ ಸಪ್ರೇಟಾಗಿ ಇಟ್ಬಿಡ್ತಾರೆ, ಅದು ಯೂಸ್ ಮಾಡಲ್ವಲ್ಲ, ಅವಾಗಷ್ಟೇ ಪ್ರಾಬ್ಲಮ್ಗಳು ಬರೋದು. ನೀವು ಡೈಲಿ ನೀವು ಆಯಲ್ನ ಹಾಕ್ತಾ ಹಾಕ್ತಾ ಮಿಷಿನ ಹೊಲಿಯೋದ್ರಿಂದ ಯಾವುದೇ ಥರ ಸಮಸ್ಯೆಗಳು ಕೂಡ ಬರೋದಿಲ್ಲ. ನೀವು ಡೈಲಿ ನೀವು ಆಯಿಲ್ನ ಹಾಕ್ಬಿಟ್ಟು ಹೊಲಿಯೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ನೀವು ಎಷ್ಟು ಚೆನ್ನಾಗಿ ವರ್ಕ್ ಮಾಡ್ತಾನೆ ಇರ್ತೀರ, ಡೈಲಿ ನೀವು ವರ್ಕ್ ಮಾಡ್ತಾ ಇರ್ತೀರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಮಿಷಿನು. ನೀವು ಅಷ್ಟು ಚೆನ್ನಾಗಿ ಓಡಿಸ್ತಿದ್ದಷ್ಟು ತುಂಬ ಚೆನ್ನಾಗಿರುತ್ತೆ. ಸೈಡಲ್ಲಿ ಎಲ್ಲೋ ಇಡೋದಕ್ಕಿಂತ ನೀವು ಡೈಲಿ ಯೂಸ್ ಮಾಡಿ, ಮಿಷಿನ್ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇವತ್ತು ನಿಮಗೆ ಯಾವುದು ಮಿಷಿನ್ ಅಂತ ಹೇಳ್ಬಿಟ್ಟು ನಿಮಗೆ ಕ್ಲಿಯರಾಗಿ ತೋರಿಸ್ತೀನಿ. ಸೊ ಅದು ಪ್ರೈಸ್ ಕೂಡ ಹೇಳ್ತೀನಿ, ಆರಾಮಾಗಿ ನೀವು ಪರ್ಚೇಸ್ನ ಮಾಡ್ಬೋದು, ತುಂಬ ಕಮ್ಮಿ ಬೆಲೆಗೆ ಸಿಗುತ್ತೆ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇನ್ನು ಇದು ಬಂದ್ಬಿಟ್ಟು ROLEX ಬಾಡಿ. ಇದು ಬಂದ್ಬಿಟ್ಟು ನಿಮಗೆ ಸ್ಕ್ವಯರ್ ಶೇಪ್ ಅಲ್ಲಿ ಬರುತ್ತೆ. ಇದು ಫುಲ್ ನೇಮ್ ಬಂದ್ಬಿಟ್ಟು ರೋಲೆಕ್ಸು. ಇದಕ್ಕೆ ಬಂದ್ಬಿಟ್ಟು ನಿಮಗೆ 2 ವರ್ಷ ವ್ಯಾರಂಟಿ ಸಿಗುತ್ತೆ. ಕೆಲವೊಂದು ಮಿಷಿನ್ಗಳಿಗೆ 1 ವರ್ಷ ವ್ಯಾರಂಟಿನ ಕೊಡ್ತಾರೆ. ಈ ಮಿಷಿನ್ಗೆ 2 ವರ್ಷ ವ್ಯಾರಂಟಿನ ಕೊಟ್ಟಿದ್ದಾರೆ. ನಿಮ್ಗೆ 2 ವರ್ಷ ಏನೇ ಆದರೂ ಕೂಡ ಸರ್ವಿಸ್ ಫ್ರೀ ಇರುತ್ತೆ. ತುಂಬಾನೇ ಚೆನ್ನಾಗಿದೆ ಮಿಷಿನು. ಆಮೇಲೆ ಸರ್ವಿಸ್ ಫ್ರೀ ಅಂದರೆ ಅಲ್ಲಿ ಮನೆಗೆ ಬಂದು ನೀವು ಮಾಡಲ್ಲ, ನೀವು ಮಿಷಿನ ತೊಗೊಂಡು ಹೋಗ್ಬೇಕು. ಎಲ್ಲಿ ನೀವು ಪರ್ಚೇಸ್ ಮಾಡಿರ್ತೀರಲ್ವಾ ಅಲ್ಲಿ ತೊಗೊಂಡು ಹೋಗ್ಬೇಕು. ಸಾಮಾನ್ಯವಾಗಿ ಮಿಷಿನ್ ಪ್ರಾಬ್ಲಮ್ ಬರೋದಿಲ್ಲ. ಸೊ ಇದಕ್ಕೆ ನೀವು ಮೋಟ್ರ್ ಹಾಕೊಂಡ್ಬಿಟ್ರಂತೂ ಇನ್ನೂ ಪ್ರಾಬ್ಲಮ್ ಬರೋಲ್ಲ. ಇನ್ನು ನಿಮಗೆ ಲೆಗ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಪೆಡಲ್ ಬಂದು ಈ ಥರ ಇರುತ್ತೆ. ಕಾಲಲ್ಲಿ ಬೇಕಾದ್ರೂ ತುಳ್ಕೊಬೋದು. ಇದಕ್ಕೂ ಕೂಡ ನಿಮಗೆ 2 in 1 option ಇರುತ್ತೆ. ಮೋಟರ್ನ ಹಾಕೊಂಡು ಕೂಡ ಹೊಲ್ಕೊಳ್ಬೋದು. ಮೋಟಾರ್ ಬೇಡ ಅಂದರೆ ನೀವು ಬರೀ ಬೆಲ್ಟ್ನ ಹಾಕೊಂಡು ಕಾಲಲ್ಲಿ ಬೇಕಾದ್ರೂ ತುಳ್ಕೊಬೋದು. ಇನ್ನು ಅಲ್ಗೆನ ನೋಡ್ತಾ ಇರ್ಬೋದು, ತುಂಬ ದಪ್ಪ ಇದೆ, ಥಿಕ್ ಇದೆ, ತುಂಬ ಚೆನ್ನಾಗಿದೆ. ಸೊ ಇದು ಫೋಲ್ಡಿಂಗ್ ಅಲ್ಗೆ ಬರುತ್ತೆ ನೋಡಿ ಈ ಥರ. ನಿಮಗೆ ಬೇಕು ಅಂದ್ರೆ ದೊಡ್ಡದು ಬೇಕಾದರೂ ಹಾಕೊಂಡು ಕೆಳಗಡೆ ಸ್ಟ್ಯಾಂಡ್ ಕೊಟ್ಟಿರ್ತಾರೆ, ಸಹಾಯದಿಂದ ನಿಮಗೆ ನಿಂತ್ಕೊಳ್ಳುತ್ತೆ ಕ್ಲೀನಾಗಿ. ಬೇಡ ಅಂದರೆ ಬಿಟ್ಬಿಡ್ಬೋದು. ಸೊ ಇಷ್ಟರಲ್ಲೇ ಕೂಡ ನೀವು ಹೊಲ್ಕೊಳ್ಬೋದು. ಸೊ ಅಲ್ಗೆ ಕೂಡ ತುಂಬಾನೇ ದೊಡ್ಡದು ಬರುತ್ತೆ. ಕೆಲವೊಂದಕ್ಕೆ ನಿಮಗೆ ಫೋಲ್ಡಿಂಗ್ ಅಲ್ಲಿಗೆ ಬರೋಲ್ಲ, ಮಾಮೂಲಿ ಇಷ್ಟು ಅಲ್ಲಿಗೆ ಬರುತ್ತೆ. ಕೆಲವೊಂದು ಫೋಲ್ಡಿಂಗ್ ಬರುತ್ತೆ. ಕೆಲವು ಜನ ಫೋಲ್ಡಿಂಗ್ ಲೈಕ್ ಮಾಡ್ತಾರೆ, ಕೆಲವರು ಫೋಲ್ಡಿಂಗ್ ಲೈಕ್ ಮಾಡಲ್ಲ. ಸೊ ಅವ್ರಿಗೆ ಇಷ್ಟ ಬಂದಂಗೆ ಹಾಕೊಳ್ಬೋದು. ಸೊ ಇದು ಬಂದ್ಬಿಟ್ಟು ಬ್ಯಾಕ್ ಸೈಡಿಂದ ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಮಿಷಿನು, ಬ್ಲ್ಯಾಕ್ ಬಾಡಿಲಿ ಬರುತ್ತೆ. ನಿಮ್ಗೆ ಇದರಲ್ಲಿ ಸ್ಕ್ವಯರ್ ಕೂಡ ಸಿಗುತ್ತೆ, ಹಾಗೆ ರೌಂಡ್ ಕೂಡ ಸಿಗುತ್ತೆ. ಬಟ್ ಇವಾಗ ಸ್ಕ್ವಯರ್ ಬಾಡಿ ಸಿಗ್ತಾ ಇದೆ. ಸ್ಕ್ವಯರ್ ಬಾಡಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಿಮಗೆ ಬ್ಯಾಕಲ್ಲಿ ಮೋಟರ್ನ ಹಾಕೊಳ್ಬೋದು. ನಿಮಗೆ ಏನು ಎರಡು ಸ್ಕ್ರೂ ಕೊಟ್ಟಿರ್ತಾರೆ, ಸೊ ಮೆಜರ್ಮೆಂಟ್ ನೋಡ್ಕೊಂಡು ನೀವು ಹಾಕೊಳ್ಬೋದು. ನೋಡಿ ಇಲ್ಲಿ ಇದೆಯಲ್ಲ, ಇದೇ ಥರನೇ ಮೋಟಾರ್ ಬರೋದು. ದೊಡ್ಡ ಮಿಷಿನು, ದೊಡ್ಡ ಮೋಟಾರು. ಇದರಲ್ಲಿ ಚಿಕ್ಕ ಮೋಟಾರ್ ಬರುತ್ತೆ. ಸೊ ಇದು ಬಂದ್ಬಿಟ್ಟು ಅದು ಬಂದು ಚಿಕ್ಕ ಮಿಷಿನ್ಗೆ ಹಾಕೊಳ್ತಾರೆ. ಇದು ನಿಮಗೆ ದೊಡ್ಡ ಮೋಟಾರು, ದೊಡ್ಡ ಮಿಷಿನ್ಗೆ ಹಾಕೊಂಡ್ರೆ ಸೊ ಈ ಥರ ಪ್ರೆಸ್ ಮಾಡಿದ್ರೆ ತುಂಬ ಬೇಗ ಮುಂದಕ್ಕೆ ಹೋಗುತ್ತೆ. ಮತ್ತೆ ನಿಮಗೆ ಯಾವುದೇ ಥರ ದಾರ ಕಟ್ಟಾಗೋ ಸಮಸ್ಯೆಗಳೆಲ್ಲ ಬರೋದಿಲ್ಲ. ಇನ್ನು ಪೂರ್ತಿಯಾಗಿ ತೋರಿಸ್ತಾ ಇದ್ದೀನಿ ನಿಮಗೆ. ಫುಲ್ಲು ಬ್ಲ್ಯಾಕ್ ಬಾಡಿ, ತುಂಬಾನೇ ಚೆನ್ನಾಗಿರುವಂತಹ ಮಿಷಿನು. ಬರೀ ನಿಮಗೆ 9,000 ರೂಪಾಯಿಗೆ ಸಿಗ್ತಿದೆ. ಮನೆಯಲ್ಲಿ ಆರಾಮಾಗಿ ಕುತ್ಕೊಂಡು ಹೊಲ್ಕೊಳ್ಬೋದು. ಮನೇಲಿ ಯೂಸ್ ಮಾಡ್ಕೊಳ್ತೀವಿ ಅಂದವ್ರಿಗೆ ಇದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಹೆವಿ ಡ್ಯೂಟಿ ಬೇಕಾದರೂ ಮಾಡ್ಬೋದು. ಸೊ ನಿಮ್ಮ ಅನುಕೂಲ. ಬೆಳಗಿನ ಸಂಜೆವರೆಗೂ ಹೊಲಿದ್ರು ಕೂಡ ಏನೂ ಪ್ರಾಬ್ಲಮ್ ಆಗಲ್ಲ. ಮಿಷಿನು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಯಾವುದೇ ಥರ ರಿಪೇರಿ ಆಗಲಿ ಪ್ರಾಬ್ಲಮ್ ಆಗಲಿ ಏನೂ ಬರಲ್ಲ. ಸೊ ಇದಕ್ಕೆ ನಿಮಗೆ 2 ವರ್ಷ ವ್ಯಾರಂಟಿನ ಕೊಡ್ತಾ ಇದ್ದಾರೆ ಈ ಒಂದು ಮಿಷಿನ್ಗೆ. ಸೊ ಇಷ್ಟ ಆಗಿದ್ರೆ ಬೇಗ ಬೇಗ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟರೆ ನಮಗೆ ಫೋನ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಇನ್ನು ನೀವು ಮಿಷಿನ ನೋಡಿದ್ರೆ ಅಲ್ವಾ, ನಿಮಗೆ ಈ ಮಿಷಿನ್ಗೆ ಆರಾಮಾಗಿ ನೀವು ಮಿಷಿನ್ ಮೋಟರ್ ಬೇಡ ಅಂತ ಅಂದ್ರೆ ಆರಾಮಾಗಿ ಹೊಲ್ಕೊಳ್ಬೋದು. ಸುಮಾರು ಜನ ಬರೀ ನಮಗೆ ಹೊಲಿಗೆ ಹಾಕೊಳ್ಳಿಕ್ ಮಾತ್ರ ಅಂತ ಹೇಳ್ತಾರಲ್ಲ, ಸಾಮಾನ್ಯವಾಗಿ ಅವರೆಲ್ಲ ಮೋಟರ್ನ ಹಾಕೊಳಕ್ ಹೋಗಲ್ಲ. ಜಸ್ಟ್ ಕಾಲಲ್ಲೇ ಲೆಗ್ಗಲ್ಲೇ ಪ್ರೆಸ್ ಮಾಡ್ಕೊಂಡು ಆರಾಮಾಗಿ ಮಿಷಿನ್ ಅಲ್ಲಿ ಹೊಲ್ಕೊಳ್ತಾರೆ. ಸೊ ನಿಮ್ಗೆ ಆರಾಮಾಗಿ 9,000 ರೂಪಾಯಿಗೆ ಒಂದು ಸೂಪರ್ ಆಗಿರುವಂತಹ ಮಿಷಿನ್ ಅಂತಾನೆ ಹೇಳ್ಬೋದು. ಮತ್ತೆ ನಿಮ್ಗೆ ಬೇಕು ಅಂತಂದ್ರೆ ಮೋಟರ್ನ ಬೇಕಾದ್ರೂ ಹಾಕೊಳ್ಬೋದು, ನಿಮ್ಗೆ ಅದು ಸಪ್ರೇಟ್ ಚಾರ್ಜ್ ಆಗುತ್ತೆ. ನಿಮ್ಗೆ ಏನಾದ್ರೂ ಮೋಟರ್ ಬೇಕು ಅಂದ್ರೆ ನೀವು ಬೇಕಾದ್ರೆ ಆರ್ಡರ್ ಮಾಡ್ಕೊಳ್ಳಿ, ಬೇಕಾದ್ರೆ ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಕೆಲವರೆಲ್ಲ ಏನ್ ಗೊತ್ತಾ, ಸೊ ನಾನು ಫಸ್ಟ್ ಹೊಲಿತೀನಿ, ಅದಾದ್ಮೇಲೆ ನಾನು ಕಲ್ತ ಮೇಲೆ ಮೋಟರ್ನ ಹಾಕೊಳ್ತಿದ್ದೆ ಸುಮಾರು ಜನ ಹೇಳ್ತಾ ಇರ್ತಾರೆ. ಇನ್ನ ಕೆಲವರು ಇಲ್ಲ ನಾನು ಸ್ಟಾರ್ಟಿಂಗ್ಗೆ ತಗೊಳ್ಳೋರು ಕೂಡ ತಗೊಳ್ತಾರೆ. ಸೊ ಅವ್ರವ್ರಿಗೆ ಬಿಟ್ಟಿದ್ದು, ಅವ್ರು ಹೆಂಗೆ ಇಷ್ಟಪಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಎಷ್ಟು ಜನ ನಾವು ನೋಡ್ದಂಗೆ ಹಳ್ಳಿಗಳ ಕಡೆ ನಮಗೆ ಮೋಟ್ರೆಲ್ಲ ಬೇಡ, ಕಾಲಾಗೆ ತುಳ್ಕೊಂಡು ನಮ್ಮ ಬಟ್ಟೆಗಳಲ್ವಾ, ಸೊ ಅರ್ಧೋಗಿರೋ ಬಟ್ಟೆಗಳನ್ನ ಸಿಂಪಲ್ ಆಗಿ ಹೊಲ್ಕೊಳ್ತೀವಿ ಅಂತ ಸುಮಾರು ಜನ ಆರಾಮಾಗಿ ಹೊಲ್ಕೊಳ್ತಾ ಇರ್ತಾರೆ. ಮತ್ತೆ ಇನ್ನೊಂದೇನು ಗೊತ್ತಾ, ಅವರೇ ಬ್ಲೌಸ್ನ ಕಲ್ತ್ಕೊಂಡಿರ್ತಾರೆ. ಸೊ ಅವ್ರ ಬ್ಲೌಸ್ನ ಅವರೇ ಹೊಲ್ಕೊಳ್ತಾರೆ. ಫ್ರೀ ಇರೋ ಟೈಮ್ಗಳಲ್ಲಿ ಅವ್ರವ್ರ ಬ್ಲೌಸ್ಗಳನ್ನ ಅವರೇ ಹೊಲ್ಕೊಳ್ತಾರೆ. ಸೊ ಅದಕ್ಕೂ ಕೂಡ ಏನು ಮೋಟರ್ನ ಹಾಕೊಳ್ಳೋಲ್ಲ, ಬರೀ ಲೆಗ್ಗಲ್ಲೇ ಕಾಲಲ್ಲೇ ತುಳಿದ್ಬಿಟ್ಟು ಕೂಡ ಕ್ಲಿಯರ್ ಆಗಿ ಹೊಲ್ಕೊಳ್ಳೋರು ಇದ್ದಾರೆ. ಸುಮಾರು ಜನ ಮೋಟರ್ ಬೇಡ, ಮಿಷಿನಲ್ಲೇ ನಾನು ವರ್ಕ್ ಮಾಡ್ತೀನಿ ಅಂತ ಸುಮಾರು ಜನ ಕೂಡ ಇದ್ದಾರೆ ಆ ಥರ. ಸೊ ನಿಮ್ಗೆಲ್ಲ ಬೇಕು ಅಂದ್ರೆ ಇದು ಬೆಸ್ಟ್ ಚಾಯ್ಸ್ ಅಂತಾನೆ ಹೇಳ್ಬೋದು. 9,000 ರೂಪಾಯಿಗೆ ನಿಮಗೆ ತುಂಬಾನೇ ಒಳ್ಳೆ ಮಿಷಿನ್ ಸಿಗ್ತಾ ಇದೆ. ಸೊ ನಿಮ್ಗೆ ಏನಾರ ಮಿಷಿನ್ ನಿಮ್ಗೆ ಮೋಟರ್ ಬೇಕು ನಮಗೆ ಅಂತ ನೀವೇನಾರ ಅನ್ಕೊಳ್ಳೋದಾದ್ರೆ, ಸೊ ನಿಮಗೆ ಮೋಟರ್ನ ಬೇಕಾದ್ರೆ ನೀವು ಬುಕ್ ಮಾಡ್ಕೊಳ್ಳಿ. ಸೊ ಜೊತೆಗೆ ಮಿಷಿನ್ ಜೊತೆಗೇನೆ ಕೂಡ ನಿಮಗೆ ಕೊರಿಯರ್ ಬೇಕಾದ್ರೂ ಮಾಡ್ತೀವಿ, ಮೋಟಾರ್ ಕೂಡ ಬರುತ್ತೆ. ನೀವೇನು ಮಿಷಿನ್ ಏನಾರ ಇತ್ತು ನಿಮ್ಮ ಮನೇಲಿ ಮೋಟಾರ್ ಬೇಕು ಅಂದ್ರೆ ಮೋಟಾರ್ನ ಕೂಡ ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ನಿಮ್ಮ ಹತ್ರ ಏನಾರ ಮಿಷಿನ್ ಇದ್ದು ಮೋಟಾರ್ ಬೇಕು ಅಂತಂದ್ರೆ ಮೋಟಾರ್ ನಿಮಗೆ ಕೊರಿಯರ್ ಮಾಡ್ತೀವಿ. ಮೋಟಾರ್ ಬೇಕಾದ್ರೆ ನೀವು ಬುಕ್ ಮಾಡ್ಕೊಳ್ಬೋದು. ಸೊ ಮಿಷಿನ್ ತಗೊಳ್ಳೋರು ನಮ್ಗೆ ಮೋಟರ್ ಬೇಕು ಅಂದ್ರೆ ಮಿಷಿನ್ ಜೊತೆಗೇನೆ ಮೋಟಾರ್ನ ನಿಮಗೆ ಕೊರಿಯರ್ನ ಮಾಡ್ತೀವಿ. ಸೊ ಮೋಟಾರ್ ಚಾರ್ಜ್ ಬಂದ್ಬಿಟ್ಟು ನಿಮ್ಗೆ 2,000 ರೂಪಾಯಿ ಆಗುತ್ತೆ. ಮೋಟಾರ್ ಬಂದ್ಬಿಟ್ಟು ನಿಮಗೆ ಒಳ್ಳೆ ಬ್ರ್ಯಾಂಡೆಡ್ ದೊಡ್ಡ ಮಿಷಿನ್ಗೆ ದೊಡ್ಡ ಮೋಟಾರ್ನೇ ಕೊಡೋದು. ಹಂಗಾಗಿ ಅದು ಕೂಡ ನಿಮಗೆ ಸೌಂಡ್ ಕಾರ್ಬನ್ ಲೆಸ್ ಬರುತ್ತೆ ಮೋಟಾರು, ತುಂಬ ಚೆನ್ನಾಗಿರುತ್ತೆ, ಏನು ಸೌಂಡ್ ಲೆಸ್ ಅದು. ಸೊ ಬೇಕು ಅನ್ನೋರು ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಮಿಷಿನ್ ಜೊತೆಗೆ ನಿಮ್ಗೆ ಮೋಟ್ರ್ ಬೇಕು ಅಂತ ಕೊರಿಯರ್ ಮಾಡ್ತೀವಿ. ಮಿಷಿನ್ ಆಲ್ರೆಡಿ ನಿಮ್ಮ ಹತ್ರ ಇತ್ತು ಅಂತ ಅಂದರೆ ನೀವು ಬೇಕಾದ್ರೆ ಬರೀ ಮೋಟಾರ್ನ ಕೊರಿಯರ್ ಮಾಡಿ, ನಮಗೆ ಮೋಟಾರ್ ಮಾತ್ರ ಬೇಕು ಅಂದರೆ ಅದು ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಮಿಷಿನ್ ಬಂದ್ಬಿಟ್ಟು 9,000 ಆಗುತ್ತೆ.
ಮಿಷಿನ್ ಜೊತೆಗೆ ಮೋಟಾರ್ ಬೇಕು ಅಂತ ಅಂದರೆ ನಿಮಗೆ 11,000 ರೂಪಾಯಿ ಬೀಳುತ್ತೆ. ಸೊ ನಿಮಗೆ ಪ್ಲಸ್ ಕೊರಿಯರ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಗೆ ಏನಾದ್ರು ಆರ್ಡರ್ ಮಾಡಬೇಕು ಅಂತ ಇದ್ದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿದ್ನಲ್ವಾ, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಕೊಳ್ಳಿ. ಇಲ್ಲಾಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಸೊ ನಾನು ನಿಮಗೆ ಆನ್ಸರ್ನ ಮಾಡ್ತೀನಿ. ಮತ್ತು ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಅಂದರೆ 500 ರೂಪಾಯಿ ಕೊಟ್ಬಿಟ್ಟು ಅಡ್ವಾನ್ಸ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನಿಮಗೆ ಮಿಷಿನ್ ಬೇಕು ಅಂದರೆ 500 ಕೊಟ್ಬಿಟ್ಟು ನೀವು ಬುಕ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ನಾವು ನಿಮಗೆ ಕೊರಿಯರ್ ಮಾಡಬೇಕಾದ್ರೆ ಸೊ ನಿಮಗೆ ಕೊರಿಯರ್ ಚಾರ್ಜ್ ಎಷ್ಟಾಗುತ್ತೆ ಅಂತ ಹೇಳ್ತೀವಿ. ನೀವು ಅವಾಗ ಬೇಕಾದರೆ ಫುಲ್ ಪೇಮೆಂಟ್ನ ಕೊಟ್ಬಿಟ್ರೆ ಸೊ ಅಲ್ಲಿಗೆ ನಿಮಗೆ ಮುಗ್ದೋಗುತ್ತೆ. ನಿಮ್ಮ ಮನೆಗೆ ನಿಮ್ಮ ಒಂದು ಮಿಷಿನ್ ಅನ್ನೋದು ಬಂದ್ಬಿಡುತ್ತೆ. ಇಷ್ಟೇ, ಇನ್ನೇನು ಇಲ್ಲ. ಫಸ್ಟೇ ನಿಮಗೆ ಫುಲ್ಲು ದುಡ್ಡು ಅಮೌಂಟ್ ಹಾಕ್ಬೇಕಂತ ಕೂಡ ಹೇಳಲ್ಲ, ಯಾಕಂದರೆ ಸುಮಾರು ಜನಕ್ಕೆ ಡೌಟ್ ಇರುತ್ತಲ್ವ. ಸೊ ಹಾಗಾಗಿ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಸೊ ಫಸ್ಟ್ 500 ರೂಪಾಯಿ ಕೊಟ್ಟು ನೀವು ಬುಕ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಆಮೇಲೆ ಎಲ್ಲ ನಾವು ಪ್ಯಾಕ್ ಮಾಡಿಬಿಟ್ಟು ನಿಮಗೆ ಕೊರಿಯರ್ ಮಾಡಬೇಕಾದ್ರೆ ನಿಮ್ಗೆ ಹೇಳ್ತೀವಿ, ನೀವು ಅವಾಗ ಅಮೌಂಟ್ ಹಾಕಿದ್ರೆ ಸಾಕು. ಸೊ ಅದು ನಿಮಗೆ ಅಮೌಂಟ್ ಹಾಕಿ ಬಂದ್ಬಿಡುತ್ತೆ. ನಿಮ್ಗೆ ಆರಾಮಾಗಿ ನಿಮ್ಮ ಮಿಷಿನ್ ನಿಮ್ಮ ಮನೆಗೆ ಇರುತ್ತೆ. ಇಲ್ಲ ಅಂತ ಅನ್ನೋರು ನಮ್ಮ ಒಂದು ಶಾಪ್ಗೆ ವಿಸಿಟ್ ಮಾಡಿಬಿಟ್ಟು ನಮ್ಮ ಶಾಪಲ್ಲಿ ನಿಮಗೆ ಬೇಕಾಗಿರೋ ಮಿಷಿನ್ ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ಬಂದು ತೊಗೊಂಡ್ರೆ ನೀವು ತುಂಬಾ ಸಂತೋಷ ಆಗುತ್ತೆ ನಮ್ಮ ಒಂದು ಶೋರೂಮ್ಗೆ ಬಂದು. ಸೊ ಶೋರೂಮ್ ಸುಮಾರು ಜನ ಅಡ್ರೆಸ್ನ ಕೇಳ್ತಾ ಇದ್ರಿ. ಸೊ ನಮ್ದು ಬಂದ್ಬಿಟ್ಟು ಕೊರಟಗೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು. ನೀವು ಇಲ್ಲಿ ಕೊರಟಗೆರೆಗೆ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಸರ್ಕಲ್ಗೆ ಬಂದು ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಅಡ್ರೆಸ್ನ ಹೇಳ್ತೀವಿ. ಸೊ ಈಸಿಯಾಗಿ ಬರ್ಬೋದು, ಓಕೆನಾ. ಬಸ್ ಸ್ಟ್ಯಾಂಡ್ ಇಳಿದ ತಕ್ಷಣ ಸೊ ಒಂದು ರೋಡ್ ಸಿಗುತ್ತೆ. ಸೊ ಆ ರೋಡ್ ಮುಂದೆ ಹಂಗೆ ಬಂತು ಅಂದರೆ ನಮ್ಮದು ಮೊದಲನೇ ಅಂಗಡಿ ಲಕ್ಷ್ಮೀ ಶೋರೂಮ್ ಅಂತ ಇರುತ್ತೆ. ಆರಾಮಾಗಿ ನೀವು ಕಂಡಲ್ಲಿ ಯಾವ್ದು ಬೇಕು ನೋಡ್ಬಿಟ್ಟು ಮಿಷಿನ ಪರ್ಚೇಸ್ನ ಮಾಡ್ಕೊಳ್ಬೋದು. ಸೊ ಓಕೆನಾ, ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಸೊ ಈ ನಂಬರ್ಗೆ ಕಾಲ್ ಮಾಡಿ. ಸೊ ಯಾವಾಗಾದ್ರೂ ಸರಿ ನಿಮಗೆ ಎಲ್ಲದಕ್ಕೂ ಆನ್ಸರ್ ಸಿಗುತ್ತೆ. ಸುಮಾರು ಜನ ಹೇಳ್ತಾ ಇರ್ತಾರೆ ಕಾಲ್ ಎತ್ತಿಲ್ಲ ಅಂತ. ಕೆಲವು ಕಾಲ್ ಎತ್ತಿಲ್ಲ ಅಂತಂದರೆ ಯಾರಾದ್ರೂ ಕಸ್ಟಮರ್ಸ್ ಇರ್ತಾರೆ, ಈ ಮಿಷಿನ್ ರಿಪೇರಿ ಆಗ್ತಾ ಇರುತ್ತೆ. ಇಲ್ಲಾಂದರೆ ನಮ್ಗೆ ಏನಾರ ಮಿಷಿನು ಕೆಲಸ ಮಾಡಿದಾಗ ಕೆಲವೊಂದ್ಸಲ ಸೌಂಡ್ ಕೇಳಿಸ್ತಾ ಇರ್ಬೋದು. ಸೊ ಆ ಟೈಮಲ್ಲಿ ಇತ್ತಿರಲ್ಲ, ಅಷ್ಟು ಬಿಟ್ಟರೆ ಖಂಡಿತ ಮತ್ತೆ ರಿಟರ್ನ್ ಮಾಡೇ ಮಾಡ್ತೀವಿ. ಯಾವುದೇ ಒಂದು ಮಿಸ್ ಕಾಲ್ ಬಂದರೂ ಕೂಡ ಯಾವುದಕ್ಕೂ ನಾವು ಲೇಸಿಯಾಗಿ ತಗೊಳ್ಳಲ್ಲ, ಹಿಂದೆನೇ ನಾವು ಕಾಲ್ ಮಾಡಿಬಿಟ್ಟು ಕೇಳ್ತೀವಿ. ಸೊ ಓಕೆನಾ. ಸೊ ಕಾಲ್ ಎತ್ತಿಲ್ಲ ಅಂದರೆ ಯಾರೂ ಬೇಜಾರು ಮಾಡ್ಕೋಬೇಡಿ, ಕಾಲಂತೂ ಪಿಕ್ ಮಾಡೇ ಮಾಡ್ತೀವಿ. ಇಲ್ಲ ಅಂತಂದರೂ ಆಮೇಲೆ ಅದು ನೋಡಿಬಿಟ್ಟು ಪಿಕ್ ಮಾಡ್ತೀವಿ. ಸೊ ಇಷ್ಟೇ. ಸೊ ಇನ್ನು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆಲ್ಲ ಟೇಕ್ ಕೇರ್, ಬಾಯ್.